ಹಾಂ ಹಾಂ ಹಾಂ. ನಮಸ್ಕಾರ ಸ್ವಾಮಿ.
ಸ್ವಾಮಿಗಳಿಗೆ ಟೀ ಕಾಫಿ ಏನು ಕೊಡಲಿ?
ಅವೆಲ್ಲ ಅಭ್ಯಾಸ ಇಲ್ಲ ಸ್ವಾಮಿ.
ಹೋಗ್ಲಿ, ತಿನ್ನಕ್ಕೇನಾರು ಕೊಡ್ಲೆ?
ಈಗ ತಾನೇ ಹೊಟ್ಟೆ ತುಂಬ ಊಟ ಮಾಡ್ಕೊಂಬಂದೆ ಸ್ವಾಮಿ.
ಕುಡಿಯೋಕೆ ನೀರಾದರೂ ಕೊಡ್ಲಾ?
ಅದು ನಮ್ಮ ಹತ್ರನೇ ಇದೆ ಸ್ವಾಮಿ.
ಬಿಸ್ಕೆಟ್ ಏನಾದ್ರು ಕೊಡ್ಲಾ?
ಅವೆಲ್ಲ ನಾವು ತಿನ್ನಂಗಿಲ್ಲ ಸ್ವಾಮಿ.
ಥು, ತಲೆ ಹೋಗ್ಲಿ, ಏನಯ್ಯ ಬೇಕು ನಿನಗೆ?
ಅದು ನಿಮ್ಮ ಗಂಟೆ ಬೇಕಾಯ್ತು ಸ್ವಾಮಿ.
ನನ್ನ ಗಂಟೆ ಬೇಕಾ?
ಹ್ಞೂ ಸ್ವಾಮಿ.
ಕೊಡ್ತೀನಿ ಬಾರಪ್ಪ. ಬಾ ಬಾರಯ್ಯ.
ಹಾಂ, ಬರಲ್ಲ, ಬರ್ತೀನಿ ಸ್ವಾಮಿ, ಬರ್ತೀನಿ ಸ್ವಾಮಿ.
ನನ್ನ ಮಗನೇ ಬಾ ಒಳಗಡೆ. ಬನ್ನಿ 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 ಸ್ವಾಮಿಗಳೇ. ಸ್ವಾಮಿಗಳು ಏನೋ ಕೇಳ್ತಾ ಇದ್ರಿ.
ಅದೇ ನಿಮ್ಮ ಗಂಟೆ ಸ್ವಾಮಿ.
ಯೋ ಯೋ, ಒಂದು ಪಕ್ಷ ನೀನು ಇಡೀ ನನ್ನ ಆಸ್ತಿ ಕೇಳಿದ್ರು ಬರ್ಕೊಟ್ಬಿಡ್ತಾ ಇದೆ ಕಣಯ್ಯ. ಆದರೆ ನೀನು ಕೇಳಬಾರ್ದನ್ನೇ ಕೇಳ್ತಾ ಇದೀಯ. ಸೀದಾ ನನ್ನ ಗಂಟೆ ವಿಷಯಕ್ಕೆ ಬಂದಿದ್ಯಾ ಅಂದರೆ ನಿನಗೆ ಏನು ಮಾಡಿದ್ರು ಕಡಿಮೆನೆ. ಲೇ ಕುಮಾರ, ಒಂದು ದೊಣ್ಣೆ ಹಾಕು.
ಏನು ಸ್ವಾಮಿ? ಬಿಡು ಸ್ವಾಮಿ, ನಾನು ಏನು ಸ್ವಾಮಿ ಕೇಳಿದೆ ಸ್ವಾಮಿ? ಬಿಡು ಸ್ವಾಮಿ, ಬಿಡು ಸ್ವಾಮಿ. ಹೆಂಗೆ ಸ್ವಾಮಿ ಹೊಡಿತಾ ಇದ್ದೀಯ ನೀನು?
ಕೇಳಬಾರ್ದು ಕೇಳಿದ್ರೆ ಆಗ್ಬಾರ್ದೇ ಆಗೋದು. ಗಂಟೆ ಬೇಕಾ? ಸೌಂಡ್ ಬರ್ತಾ ಇದೆಯಾ?
ಏಳು ಗಂಟೆ ಕೇಳ್ತಾಮೆ, ನಮ್ಮ ಊರಲ್ಲಿ ದೇವಸ್ಥಾನ ಕಟ್ಟಿಸ್ತಾ ಇದೀವಿ. ನಿಮ್ಮ ಗಂಟೆ ನೋಡ್ದೆ, ನಿಮ್ಮ ಹತ್ರ ದುಡ್ಡು ಕೇಳೋ ಮೊದಲು ಗಂಟೆನ ಕೇಳಿದೆ, ಅದಕ್ಕೆ ನನಗೆ ಹೊಡಿತೀರಲ್ಲ ಸರ್.
ಯೋ, ಇರೋ ವಿಷಯ ಸರಿಯಾಗಿ ಹೇಳಿ. ಗಂಟೆ ಕೊಡೋದ್ರೆ ನಾನೇ ಕೊಡ್ತಾ ಇದ್ದೆ. ಅದು ಬಿಟ್ಟು ನೀನು ನಿಮ್ಮ ಗಂಟೆ ಕೊಡಿ ನಿಮ್ಮ ಗಂಟೆ ಕೊಡಿ ಅಂತ ಕೇಳ್ತಾ ಇದ್ರೆ ಆಯ್ತು, ಅಳಬೇಡ ಬಿಡಯ್ಯ. ಆ ಗಂಟೆ ತಾನೇ ಬೇಕು, ಕೊಡ್ತೀನಿ. ಲವ್ ಕುಮಾರ, ಆ ಗಂಟೆ ತೆಗೆದು ನಿನ್ನ ಕತ್ತಲ್ಲಿ ನೇತಾಕೋ.
ಮುಳೆ ಮುರಿದಾಯ್ತು. ಐ, ಗಂಟೆ ಕೊಟ್ಬಿಟ್ರೆ ಸ್ವಾಮಿ.
ಸಮಾಧಾನ ಆಯ್ತಾ? ಹಾಂ ನೋಡೋ, ಈ ಗಂಟೆ ನೋಡ್ಕೊಂಡು ಸೀದಾ ಊರ್ ಕಡೆ ಹೊರ್ಟೋಗ್ಬಿಡು. ತಿರ್ಗಾ ಅಲ್ಲಿ ಹೋಗಿ ನಿಮ್ಮ ಗಂಟೆ ಕೊಡಿ ನಿಮ್ಮ ಗಂಟೆ ಕೊಡಿ ಅಂದರೆ ಇರೋ ನಿನ್ನ ಗಂಟೆನೂ ಕಿತ್ತು ಕೈ ಕೊಟ್ಬಿಡ್ತಾರೆ, ಗೊತ್ತಾಯ್ತಾ?
ಇಲ್ಲ ಸ್ವಾಮಿ, ನಿಮ್ಮ ಗಂಟೆನ ಬಾರ್ಸ್ಕೊಂಡು ನಮ್ಮ ಊರಿಗೆ ಹೊಟ್ಟಿದ್ದೀನಿ ಸ್ವಾಮಿ.
ಹಾಂ, ಆಯ್ತಾಯ್ತು, ಹೋಗು. ಲವ್ ಕುಮಾರ, ನಿನ್ನ ಗಂಟೆ ಕೊಡ. ಸೋದು ಒಂದು ಲೋಟ ಕಾಫಿ ಕೊಡ.